ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಈ ಥರ ರೆಸಿಪಿ ನೀವು ಯಾವತ್ತಾನ ಮಾಡಿರ್ತೀರ, ಅದು ಕ್ವಿಕ್ಕಾಗಿ ಆಗೋದ್ರ ಜೊತೆಗೆ ಹೆಲ್ತ್ಗೂ ತುಂಬಾ ಒಳ್ಳೆಯದು, ಮೆಮೊರಿ ಪವರ್ಗಂತೂ ಬೇರೆ ಇನ್ನೊಂದು ಮಾತೇ ಇಲ್ಲ. ಈ ರೆಸಿಪಿ ಅಂತೂ ತಿಂದರೆ ಮಕ್ಕಳಿಗಂತೂ ಡೈಲಿ ಕೊಡ್ರಿ, ಬೇಡ ಅನ್ನೋರು ಸಹಿತನೂ ಈ ರೀತಿ ಮಾಡಿಕೊಟ್ರೆ ನಿಮಗೆ ಉಳಿಸ್ತೀರ, ಎಲ್ಲ ತಿಂದಾಕ್ತಾರೆ. ಅಷ್ಟೊಂದು ರುಚಿಯಾಗಿರುತ್ತೆ ಈ ಬೆಂಡೆಕಾಯಿ ಫ್ರೈ. ತುಂಬ ಬೇಗನೆ ಆಗೋದಲ್ದಿರ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ಮೆಮೊರಿ ಪವರ್ಗಂತೂ ನಂಬರ್ 1 ಅಂತ ಹೇಳ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಅರ್ಧ kg ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಅದನ್ನು ಒರೆಸ್ಕೊಂಡು ಹಾಗೆ ಇಷ್ಟು ಉದ್ದುದ್ದಾಗಿ ಕಟ್ ಮಾಡಿಕೊಂಡು 1 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ದಯವಿಟ್ಟು ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಚಿಕ್ಕ ವಿಡಿಯೋ ಇದು ನೋಡಿ ಕೊನೆಯವರೆಗೂ ನೋಡಿ, ಇದ್ರ ಬೆನಿಫಿಟನ್ನು ಪೂರ್ತಿಯಾಗಿ ತಿಳ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮಗೆಲ್ಲ ಎಲ್ರಿಗೂ ಇಷ್ಟ ಆಗಿರೋ ಈ ವಿಡಿಯೋನ ಇನ್ನೊಬ್ರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಈ ಥರ ಮಾಡಿಕೊಡ್ರಿ, ನೀವು ನಿಮಗೆ ಉಳಿಸ್ತೀರ, ಎಲ್ಲ ಕ್ಲೀನಾಗಿ ತಿಂದಾಕ್ತಾರೆ ಕಣ್ರಿ, ಅಷ್ಟೊಂದು ರುಚಿಯಾಗಿರುತ್ತೆ ನೋಡಿ. 1 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಒಂದು 10 ನಿಮಿಷ ಹುರ್ಕೋಬೇಕಾಗುತ್ತೆ ಕಣ್ರಿ. ಇದು ಇನ್ನೇನು ಜಾಸ್ತಿ ಪ್ರೊಸೀಜರ್ ಏನು ಇಲ್ಲ ಕಣ್ರಿ, ಈ ರೀತಿಯಾಗಿ ಹುರ್ಕೊಳೋದೇ ಒಂದು ಪ್ರೊಸೀಜರ್ ಆಗಿರುತ್ತೆ ಕಣ್ರಿ. ಹಾಗಂತ ಸಿದಿಸ್ಲೂಬಾರ್ದು, ಹಾಗಂತ ಹಸಿ ಹಸಿಯಾಗೂ ಇರಬಾರ್ದು, ಅದು ತಿನ್ನೋಕ್ಕಂತೂ ಚೆನ್ನಾಗೇ ಇರಲ್ಲ ಕಣ್ರಿ. ಈ ರೀತಿಯಾಗಿ ಹದವಾಗಿ ಹುರ್ಕೊಂಡ್ರೆ ಬೆಂಡೆಕಾಯಿ ಫ್ರೈ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಬೇಡ ಅನ್ನೋ ಮಕ್ಕಳಿಗೂ ಸಹಿತನೂ ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ನೋಡ್ತಾ ಇದ್ದೀರಲ್ವ, ಇಷ್ಟು ಮಾತ್ರ ಫ್ರೈ ಆದರೆ ಸಾಕಾಗುತ್ತೆ ಕಣ್ರಿ. ಅದು ಸೈಡ್ ಡಿಶ್ಶಿಗೆ ಅಂತಲೇ ಉಳ್ಸಲ್ಲ ಕಣ್ರಿ, ಬರೀ ಹೋಗ್ತಾ ಬರ್ತಾ ಕೈಯಲ್ಲಿ ಹಿಡ್ಕೊಂಡೆ ತಿಂದಾಕ್ತಾರೆ, ಅಷ್ಟೊಂದು ರುಚಿಯಾಗಿರುತ್ತೆ. ನೀವು ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಹಾಗೆ ಇಷ್ಟು ಮಾತ್ರ ಫ್ರೈ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕಾಗುತ್ತೆ ಕಣ್ರಿ. ನೋಡಿ, ನಾನು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ, ಉಪ್ಪು ನೋಡಿ ಸೇರಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಅಂದರೆ ಅರ್ಧ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೋಬೇಕಾಗುತ್ತೆ. ನಿಮ್ಮ ಖಾರ ಜಾಸ್ತಿ ಬೇಕಾದ್ರೆ ಇನ್ನೂ ಸ್ವಲ್ಪ ಸೇರಿಸ್ಕೊಳ್ಳಿ. 1 ಟೀ ಸ್ಪೂನಷ್ಟು ಗರಂ ಮಸಾಲ ಸೇರಿಸ್ಕೊಂಡು ಒಂದು 2ರಿಂದ 3 ನಿಮಿಷ ಮತ್ತೆ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇದು ಬೆಂಡೆಕಾಯಿಗೆ ಉಪ್ಪು ಖಾರ ಹಿಡಿಬೇಕಲ್ವ, ಆ ಕಾರಣಕ್ಕಾಗಿ ಇಷ್ಟು ಮಾತ್ರ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಪೊಂಗಲ್ಲೋ ಅಥವಾ ಸೈಡ್ ಡಿಶ್ ಆಗಿ ಏನಾನ ಮಾಡಿರ್ತೀರ ನೋಡಿ, ಆ ಟೈಮಲ್ಲಿ ನಂಚ್ಕೊಳೋ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಕ್ಕಳಿಗೂ ಸಹಿತ ಕೊಡ್ಬೋದು ಕಣ್ರಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತಿಂತಾರೆ. ಹಾಗೆ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು, ಶುಗರ್ಗೆ, BPಗೆ, ಸಣ್ಣ ಆಗೋದಕ್ಕೆ, ಹೇರ್ ಬೆನಿಫಿಟ್ಸ್ಗೆ ಎಲ್ಲ ತುಂಬ ಒಳ್ಳೇದು ಕಣ್ರಿ. ಇಷ್ಟು ಮಾತ್ರ ಫ್ರೈ ಆದರೆ ಸಾಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಬೇಗನೆ ಸಿದ್ಧವಾಗೋದಲ್ದಿರ ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಮಕ್ಕಳು ದೊಡ್ಡವರು ಎಲ್ಲರೂ ಸಹಿತ ತಿಂತಾರೆ. ಈ ರೀತಿಯಾಗಿ ಮಾಡಿಕೊಟ್ರೆ ಟೈಮು ಜಾಸ್ತಿ ಹಿಡಿಯಲ್ಲ, ಹೆಲ್ತ್ಗೂ ತುಂಬ ಒಳ್ಳೆಯದು. ಇನ್ಯಾಕೆ ತಡ ಮಾಡ್ತೀರಾ, ಈಗಲೇ ರೆಡಿ ಮಾಡ್ಕೊಳ್ಳಿ ಈ ಬೆಂಡೆಕಾಯಿ ಫ್ರೈನ. ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುತ್ತೆ. ಅನ್ನ ರಸ ಜೊತೆಗೆ, ಪೊಂಗಲ್ ಜೊತೆಗೆ ಅಥವಾ ಸೈಡ್ ಡಿಶ್ ಆಗಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಕಣ್ರಿ ಈ ಬೆಂಡೆಕಾಯಿ ಫ್ರೈ. ಮಕ್ಕಳ ಜೊತೆಗೆ ನೀವು ಡೈಲಿ ತಿನ್ನಿ ಅಂತ ಸಜೆಸ್ಟ್ ಮಾಡ್ತೀನಿ. ಬೆಂಡೆಕಾಯಿ ಪಲ್ಯ ರೆಸಿಪಿ ಬೇಕಾದ್ರೆ ನಮ್ಮ ಚಾನಲಲ್ಲಿದೆ ನೋಡಿರಿ. ಹಾಗೆ ಪೊಂಗಲ್ ರೆಸಿಪಿ ಬೇಕಾದರೆ ನಾನು ಲಿಂಕ್ ಕೊಡ್ತಿರ್ತೀನಿ ನೋಡಿ. ಹಾಗೆ ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.